ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
Aduge arogya, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಪ್ರೀತಿಯ ಕೇಳುಗರಿಗೆ ನಮಸ್ಕಾರಗಳು. ನಾನು ಇವತ್ತು ಸ್ವಲ್ಪ ವಿಭಿನ್ನವಾದ ಒಂದು ಅಡಿಗೆಯನ್ನ ಹೇಳಲಿಕ್ಕೆ ಬಂದಿದ್ದೇನೆ. ಈಗ ರಾತ್ರಿ ಮನೆಯಲ್ಲಿ ಅನ್ನ ಉಳಿದಿರುತ್ತೆ, ಇಲ್ಲ ಮಾಡಿರೋ ಅನ್ನ ಜಾಸ್ತಿ ಆಗಿರುತ್ತೆ. ಅಂತ ಸಂದರ್ಭದಲ್ಲಿ ಒಂದು ವಿಭಿನ್ನವಾದ ಮೊಸರನ್ನದ ರೀತಿಯ ಒಂದು ವಿಭಿನ್ನವಾದ ಖಾದ್ಯವನ್ನ ತಯಾರಿಸೋದು ಹೇಗೆ ಅಂತ ಹೇಳ್ತೀನಿ. ಇದು ಒರಿಸ್ಸಾದಲ್ಲಿ ದಿನನಿತ್ಯವಾಗಿ ಬಳಸುವಂತಹ ಅಡಿಗೆ ಅಂತಾನೆ ಹೇಳ್ಬೋದು. ಒಂದ್ ರೀತಿ ಗಂಜಿ ರೀತಿ ಇರುತ್ತೆ. ಇದನ್ನ ಪಖಾಲ ಬಾತ್ ಅಂತ ಕರೀತಾರೆ. ಈ ಬಿಸಿಲಿನ ತಾಪಕ್ಕೆ ಇದೊಂದು ರುಚಿಕರವಾದ ಅಡುಗೆ. ಹೇಗ್ ಮಾಡೋದು ಅನ್ನೋದನ್ನ ತಿಳಿಸ್ತೀನಿ ಬನ್ನಿ. ಇದಕ್ಕೆ ಬೇಕಾದಂತಹ ಸಾಮಗ್ರಿಗಳು: ಒಂದು ಕಪ್ಪಷ್ಟು ಅನ್ನ, ಸಣ್ಣಗೆ ಹೆಚ್ಚಿದಂತಹ ಒಂದು ಈರುಳ್ಳಿ, ಸ್ವಲ್ಪ ಸಣ್ಣಗೆ ಹೆಚ್ಕೊಂಡಂತಹ ಹಸಿರು ಮೆಣಸಿನಕಾಯಿ 2ರಿಂದ 3, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 3 ನಿಂಬೆ ಹಣ್ಣಿನ ಸ್ಲೈಸ್. ಈ ನಿಂಬೆ ಹಣ್ಣನ್ನ ತೆಳ್ಳಗೆ ಕಟ್ ಮಾಡ್ಕೊಂಡು 3 ಸ್ಲೈಸ್ ಅಷ್ಟು ಕಟ್ ಮಾಡ್ಕೊಳ್ಳಿ. ಅರ್ಧ ಚಮಚದಷ್ಟು ಕಾಲಾ ನಮಕ್, ರಾಕ್ ಸಾಲ್ಟ್ ಅಂತ ಏನ್ ಹೇಳ್ತೀವಿ ಅದು ಒಂದು ಅರ್ಧ ಚಮಚ, ಅರ್ಧ ಚಮಚ ಜೀರಿಗೆ ಪುಡಿ, ಕಡಿದಂತಹ ಮೊಸರು. ಮೊಸರನ್ನ ಕಡ್ಕೋಬೇಕು, ಗಟ್ಟಿ ಮೊಸರು ಇರ್ತಲ್ಲ ಅದನ್ನ ಮಿಕ್ಸಿಗೆ ಹಾಕೊಂಡ್ರೆನೋ ಇಲ್ಲ ಕುಡ್ಗೋಲಲ್ಲೋ ಕಡ್ಕೊಂಡ್ರೆ ಚೆನ್ನಾಗಾಗುತ್ತೆ ರುಚಿ. ನಂತರ ಬೇಕು ಅಂದ್ರೆ ಮತ್ತೊಂದ್ ಸ್ವಲ್ಪ ಉಪ್ಪು ತಗೊಳ್ಳಿ. ಬೇಕು ಅಂದ್ರೆ ಕಾಲ ನಮಕ್ ಹಾಕಿರ್ತೀವಿ, ಬೇಕು ಅಂದ್ರೆ ರುಚಿಗೆ ತಕ್ಕಷ್ಟು ಇನ್ನೊಂದ್ ಸ್ವಲ್ಪ ಉಪ್ಪನ್ನ ಬೆರೆಸ್ಕೋಬಹುದು. ಒಗ್ಗರಣೆಗೆ 1 ಟೇಬಲ್ ಸ್ಪೂನ್ ನಷ್ಟು ಎಣ್ಣೆ, ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಸಾಸಿವೆ, ಸ್ವಲ್ಪ ಕರಿಬೇವು. ಈಗ ಮಾಡುವ ವಿಧಾನ ಹೇಗೆ ಅಂತ ಹೇಳ್ತೀನಿ. 1 ಕಪ್ ಅನ್ನವನ್ನ ಚೆನ್ನಾಗಿ ಮ್ಯಾಶ್ ಮಾಡಿ. ದಯವಿಟ್ಟು ಅನ್ನವನ್ನ ಯಾರು ಮಿಕ್ಸಿಗೆ ಹಾಕಿ ರುಬ್ಕೋಬೇಡಿ. ಅನ್ನವನ್ನ ಮ್ಯಾಶ್ ಮಾಡಿ, ಸೌಟಲ್ಲೋ ಇಲ್ಲ ಒಂದು ಬಟ್ಲಲ್ಲೋ ತಗೊಂಡು ಮ್ಯಾಶ್ ಮಾಡ್ಕೊಳ್ಳಿ ಚೆನ್ನಾಗಿ. ಇಲ್ಲ ಇನ್ನೂ ಒಂದು ವಿಧಾನ ಹೇಳ್ತೀನಿ. ಈ ಪ್ಲಾಸ್ಟಿಕ್ ಕವರ್ ಇರುತ್ತಲ್ಲ, ಒಳ್ಳೆ ಪ್ಲಾಸ್ಟಿಕ್ ಕವರು, ಅದ್ರೊಳಗೆ ಅನ್ನವನ್ನ ಹಾಕಿ ನಾದೋ ರೀತಿನಲ್ಲಿ ಕೈಯಲ್ಲಿ ಮ್ಯಾಶ್ ಮಾಡ್ಬಿಟ್ರೆ ಚೆನ್ನಾಗಿ ನುಣ್ಣಗಾಗುತ್ತೆ. ಅದನ್ನ ಒಂದ್ ಬಟ್ಲಿಗೆ ಹಾಕೊಳ್ಳಿ. ಅದಕ್ಕೆ ಸಣ್ಣಗೆ ಹೆಚ್ಚಿದಂತಹ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಪುಡಿ, ಉಪ್ಪು, ನಿಂಬೆ ಹಣ್ಣಿನ ಸ್ಲೈಸು, ಸಿಪ್ಪೆ ಸಮೇತನ ಇರ್ಲಿ, ತೆಳ್ಳಗೆ ಹೆಚ್ಕೊಂಡಿರ್ತೀವಲ್ಲ ಹಾಗಾಗಿ ಹಾಗೆ ಹಾಕ್ಬೋದು. ಕಡದ ಮೊಸರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದು ಸೌಟಲ್ಲಿ ಗೊಟಾಯಿಸೋದು ಅಂತೀವಿ, ಆಡು ಮಾತಲ್ಲಿ ಗೊಟಾಯಿಸೋದು ಅನ್ನೋದು ಗೊತ್ತಿರ್ಬೋದು ಎಲ್ರಿಗೂ. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ಕಡದ ಮೊಸರನ್ನ ಕೂಡ ಹಾಕಿ ಮಿಕ್ಸ್ ಮಾಡಿ. ಗಂಜಿ ಹದಕ್ಕೆ ಬರಬೇಕು.
ಈಗ ಒಂದು ಸೌಟ್ನಲ್ಲಿ ಎಣ್ಣೆ ಬಿಸಿ ಮಾಡಿಕೊಂಡು ಸಾಸಿವೆ, ಜೀರಿಗೆ, ಕರಿಬೇವು ಒಗ್ಗರಣೆ ಮಾಡಿ ಅದಕ್ಕೆ ಮಿಕ್ಸ್ ಮಾಡಿ ಸವಿಯೋಕ್ಕೆ ಕೊಟ್ಟರೆ ಆಹಾ, ರುಚಿಕರವಾದಂತಹ ಪಖಾಲ ಬಾತ್ ಸಿದ್ಧ. ಇದು ಹೇಗಿತ್ತು ಅನ್ನೋ ನಿಮ್ಮ ಅಭಿಪ್ರಾಯವನ್ನ air.bdvt@gmail.comಗೆ ಮೆಸೇಜ್ ಮಾಡಿ ನನಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.
ದಾದ ಧಾರವಾಡದ ಪೇಡ, ನೀ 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 ದೋಸೆ ಕರಾವಳಿ, ನೀ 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 ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಳಿ ಬಜಿ ಮಂಗಳೂರು, ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ aduge arogya, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.